Saanvi.
ಅಮ್ಮ, ದೇವ್ರ ಎತ್ಕೋ.
ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel Nanu Nanna Life. ಇವತ್ತು ಫ್ರೆಂಡ್ಸ್, ನಮ್ಮ ದೇವ್ರ ಮನೆಯ ಸಾಮಾನುಗಳನ್ನು ಯಾವ ರೀತಿ ನಾವು ಬೇಗನೆ ಪಟ್ ಅಂತ ಶುಚಿ ಮಾಡ್ಕೊಳ್ಳೋದು, ಮತ್ತು ಹಾಗೆಯೇ ಇವತ್ತು ನಾನು ಶುದ್ಧಮ್ ಅನ್ನೋ ಒಂದು ಜೆಲ್ ಬಗ್ಗೆ, ಇದ್ರ ಬಗ್ಗೆ ನಾನು ಫ್ರ್ಯಾಂಕಾಗಿ ಓನ್ ರಿವ್ಯೂ ಅನ್ನು ಕೊಡ್ತಾ ಇದ್ದೀನಿ. ಸೊ ಇವತ್ತು ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ ಈ ಒಂದು ವಿಡಿಯೋವನ್ನು, ತುಂಬಾ ಹೆಲ್ಪ್ ಆಗುತ್ತೆ. ಫ್ರೆಂಡ್ಸ್, ಇವತ್ತು ನಾನು ಮೊದಲಿಗೆ ಶುದ್ಧಮ್ ಅನ್ನೋ ಒಂದು ಜೆಲ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದ್ರ ಕಾಸ್ಟ್ ಬಂದುಬಿಟ್ಟು 60 ರುಪೀಸು. ನಾನು ರೀಸೆಂಟಾಗಿ ತೊಗೊಂಡಿದ್ದು ಇದನ್ನು ಜೆಲ್ನ, ಇನ್ನೂ ಸ್ವಲ್ಪ ಬಾಕಿ ಇದೆ, ಬಟ್ ನಾನು ಅದನ್ನು ಎತ್ತಿಟ್ಬಿಟ್ಟಿದ್ದೀನಿ, ಯೂಸ್ ಮಾಡ್ತಾ ಇಲ್ಲ. ಯಾಕಂದರೆ ನನಗದು ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಡಲಿಲ್ಲ, ನನಗೆ ಒಂದು ಓನಾಗಿ ಮತ್ತು ಪರ್ಸ್ನಲಾಗಿ ಅದು ಇಷ್ಟ ಆಗಲಿಲ್ಲ. ಅಷ್ಟೊಂದು ಏನು ಹೊಳಪನ್ನು ಕೊಡ್ತಾ ಇಲ್ಲ ದೇವ್ರ ಸಾಮಾನಿಗೆ. ಅಂದರೆ ನಾನು ಮುಂಚೆ ಏನು ತೊಳಿತಾ ಇದ್ನೋ ದೇವ್ರ ಸಾಮಾನು ಅದೇ ಕರೆಕ್ಟಾಗಿತ್ತು, ಅದು ತುಂಬ ಚೆನ್ನಾಗಿ ಹೊಳಪನ್ನು ಕೊಡ್ತಾಯಿತ್ತು. ಸೊ ಅದ್ರ ಮುಂದೆ ಇದು ಏನೂ ಇಲ್ಲ ಅನ್ನಿಸ್ತು. ಬಟ್ ಆದರೆ ನೀವು ಟ್ರೈ ಮಾಡೋದ್ರಲ್ಲಿ ಒಂದ್ಸಲ ಏನು ತಪ್ಪಿಲ್ಲ, ನಿಮಗೆ ಇದು ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ಬೋದು ಅಥವಾ ಕೊಡದೇನೂ ಇರ್ಬೋದು. ಸೊ ಇದು ನಿಮಗೆ ಬಿಟ್ಟಿದ್ದು, ಬಟ್ ಅದೇ ನೋಡ್ಕೊಂಡು ಯೂಸ್ ಮಾಡೋದು ಒಳ್ಳೆಯದು. ಸೊ ನೆಕ್ಸ್ಟು ನಾನು ಯಾವ ರೀತಿ ಯೂಸ್ ಮಾಡ್ತೀನಿ, ದೇವ್ರ ಸಾಮಾನು ಯಾವ ರೀತಿ ತೊಳಿತೀನಿ, ಸುಮ್ಮನೆ ಆರಾಮಾಗಿ ಏನು ಚೆನ್ನಾಗಿ ಉಜ್ಜಬೇಕು ಅಂತ ಏನಿಲ್ಲ, ಆರಾಮಾಗಿ ನಾವು ಸ್ವಲ್ಪ ಅದನ್ನು ಹಚ್ಕೊಂಡು ತೊಳೆದ್ಬಿಟ್ರೆ ಸಾಕು, ಆರಾಮಾಗಿ ನೀಟಾಗಿ ದೇವ್ರ ಸಾಮಾನು ಪಳ ಫಳ ಫಳ ಅಂತ ಹೊಳೆಯುತ್ತೆ. ಆ ರೀತಿ ಚೆನ್ನಾಗಿ ದೇವ್ರ ಸಾಮಾನು ಕ್ಲೀನ್ ಆಗುತ್ತೆ. ನಿಜಕ್ಕೂ ಕೂಡ ನೀವು ಕೂಡ ಟ್ರೈ ಮಾಡಿ ನೋಡಿ. ಹಾಗೆ ಫ್ರೆಂಡ್ಸ್, ನೀವೇನಾದರೂ ಹೊಸಬ್ರಾಗಿದ್ದರೆ ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಡ್ಕೊತೀನಿ.
ಹಾಗೆ ನನ್ನ ಚಾನಲ್ಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಸೊ ಇವಾಗ ನಾನಿಲ್ಲಿ
ನಿದ್ದೆ ಬರ್ತದೆ.
ಬಂದ್ಬಿಟ್ಟು ನಾನು ಮೊದಲಿಗೆ ಸಬೀನಾ ಮತ್ತು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇದೇ ನಮ್ಮ ಸೀಕ್ರೆಟ್ ಅಂತ ಹೇಳ್ಬೋದು. ದೇವ್ರ ಸಾಮಾನ ಕ್ಲೀನ್ ಮಾಡೋದಕ್ಕೆ ತುಂಬಾ ಎಫೆಕ್ಟಿವ್ ರೆಮಿಡಿ ಅಂತ ಹೇಳ್ಬೋದು. ನಿಜಕ್ಕೂ ತುಂಬಾ ಒಳ್ಳೆ 100% ರಿಸಲ್ಟ್ ಕೊಡುತ್ತೆ, ಟ್ರೈ ಮಾಡಿ ನೋಡಿ. ಸೊ ಫಸ್ಟಿಗೆ ಸಬೀನಾಗೆ ನಾವು ನೀರು ಹಾಕಿ ಕಲಿಸ್ಕೊಳ್ಳೋದಿಲ್ಲ, ಇದಕ್ಕೆ ನಿಂಬೆಹಣ್ಣಿನ ರಸವನ್ನು ಹಾಕಿ 1 ಅಥವಾ 1.5 ನಿಂಬೆಹಣ್ಣು ಇದ್ದರೆ ಸಾಕಾಗತ್ತೆ. ಅದನ್ನು ನಾನು ಈ ರೀತಿ ನಿಂಬೆಹಣ್ಣಿನ ರಸ ಎಲ್ಲ ತಗೊಂಡು ಸಬೀನಾಗೆ.
ಆ ರೀತಿ ನೋಡಿ ನಾನು ಏನು ಮಾಡ್ತಾಯಿದ್ದೀನಿ, ಆ ರೀತಿ ರಸ ಎಲ್ಲ ತೆಗೆದುಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊತೀನಿ. ಸಬೀನ ಜೊತೆ ಆ ರಸವನ್ನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಹಾಗೆ ನಾನು ಅಲ್ಲಿ ಏನು ಇಟ್ಟಿದ್ದೀನಿ ಸಿಪ್ಪೆ, ನಿಂಬೆಹಣ್ಣಿನ ಸಿಪ್ಪೆನ ನಾನು ಬಿಸಾಕೋದಿಲ್ಲ. ಲಾಸ್ಟಲ್ಲಿ ನೆಕ್ಸ್ಟು ನಾನು ಹೇಳ್ತೀನಿ ಏನು ಮಾಡ್ತೀನಿ ಅದರಲ್ಲಿ ಅಂತ ಹೇಳ್ಬಿಟ್ಟು. ನಿಂಬೆಹಣ್ಣಿನ ಸಿಪ್ಪೆ ಕೂಡ ನಾನು ಇಟ್ಕೊತೀನಿ. ರಸವನ್ನು ನೀಟಾಗಿ ಸಬೀನಾಗೆ ಹಾಕಿ ಅದು ಎಷ್ಟು ಹಿಡ್ಕೊಳ್ಳುತ್ತೋ ಅಷ್ಟು ಚೆನ್ನಾಗಿ ಅದನ್ನು ಸ್ವಲ್ಪ ನಾವೇನು ಪಾತ್ರೆ ತೊಳೆಯೋದಕ್ಕೆ ಯೂಸ್ ಮಾಡ್ಕೊತೀವಿ ಸಬೀನ, ಆ ರೀತಿ ಒಂದು ಸ್ವಲ್ಪ ತೆಳು ಆಗೋ ರೀತಿ ಅದನ್ನು ನಾನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸೊ ಒಳ್ಳೆ ಒಂದು ಬೆಸ್ಟ್ ಇದು ಎಫೆಕ್ಟಿವ್ ರೆಮಿಡಿ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಆಫೀಸ್ಗೆ ಹೋಗ್ತಾರೆ ಅಥವಾ ಮನೆಯಲ್ಲಿ ಮಕ್ಕಳಿರ್ತಾರೆ, ಸೊ ಇವಾಗ ನನಗೂ ಕೂಡ ಬೇಬಿ ಇದ್ದಾಳಲ್ಲ, ಹಾಗೆ ಮಕ್ಕಳಿರ್ತಾರೆ, ಬೇಗ ಬೇಗ ಫಟಾಫಟ್ ಅಂತ ದೇವ್ರ ಸಾಮಾನು ತೊಳೆದು ಪೂಜೆ ಎಷ್ಟೊತ್ತಿಗೆ ಆಗುತ್ತೋ ಅಂತ ನಾವು ತೊಳಿತಾ ಇರ್ತೀವಿ. ಸೊ ಎಷ್ಟು ಬೇಗ ಅಂದರೆ ಅಷ್ಟು ಬೇಗ ಆಗುತ್ತೆ. ಇದರಿಂದ ಬೇಗನೆ ನಾವು ದೇವ್ರ ಸಾಮಾನ ಕ್ಲೀನ್ ಮಾಡ್ಕೊಬೋದು, ಉಜ್ಜೋದಿರೋದಿಲ್ಲ, ತಿಕ್ಕೋದಿರೋದಿಲ್ಲ. ಆರಾಮಾಗಿ ಅದನ್ನು ಅಪ್ಲೈ ಮಾಡಿ ತಕ್ಷಣವೇ ತೊಳೆದ್ರೂ ಕೂಡ ತುಂಬ ಚೆನ್ನಾಗಿ ಫಳ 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 ಅಂತ ಹೊಳಿತಾ ಇರುತ್ತೆ. ನಾನು ಬಂದು ಅಮಾವಾಸ್ಯೆ ಹುಣ್ಣಿಮೆಗೆ ನಾನು ದೇವ್ರ ಸಾಮಾನ ಕ್ಲೀನ್ ಮಾಡ್ತಾ ಇರ್ತೀನಿ. 15 days once, 15 days once. So 15 ದಿನದ ಗಂಟ ಅದು ಏನು ಕಪ್ಪಗಾಗಿರೋದಿಲ್ಲ, ಕೆಡೋದಿಲ್ಲ, ಹಾಗೆ ಪಳಪಳ ಅಂತ ಹೊಳಿತಾ ಇರುತ್ತೆ, ಚೆನ್ನಾಗಿರುತ್ತೆ ದೇವ್ರ ಸಾಮಾನು ನೋಡೋದಕ್ಕೂ ಕೂಡ. ನೆಕ್ಸ್ಟ್ ನಾನು ಲಾಸ್ಟಲ್ಲಿ ಪೂಜೆ ಮಾಡಿರೋದನ್ನು ಕೂಡ ತೋರಿಸ್ತೀನಿ. ಫಸ್ಟಿಗೆ ತೋರಿಸ್ದೆ ನಾನು, ನೋಡಿರ್ಬೋದು. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಕೈಯಿಂದ ಮಿಕ್ಸ್ ಮಾಡಿದ್ದೀನಿ. ಸೊ ಫಸ್ಟಿಗೆ ನೀರು ಹಾಕ್ಕೊಂಡು ತೊಳೆದು ಬಿಡೋದಿಲ್ಲ. ನಾವು ಸಿಂಕಲ್ಲಿ ತೊಳೆಯೋದ್ರಿಂದ ದೇವ್ರ ಸಾಮಾನ ನಾವು ಅಲ್ಲಿ ಎಂಜಿಲೆಲ್ಲ ಹಾಕಿರ್ತೀವಿ. ಸೊ ಹಾಗಾಗಿ ಫಸ್ಟಿಗೆ ಸೋಪ್ ಹಾಕಿ ಚೆನ್ನಾಗಿ ನಾನು ಸಿಂಕ್ ತೊಳ್ಕೊಂಡಿರ್ತೀನಿ. ಆದರೂ ಕೂಡ ಮತ್ತೆ ನಾನು ಸಬೀನ ಮತ್ತು ನಿಂಬೆಹಣ್ಣಿಂದು ಏನು ನನ್ನ ಕೈಯಲ್ಲಾಗಿರುತ್ತೋ ಅದು ಜಸ್ಟ್ ಅದನ್ನು ಮಾತ್ರ ಅಪ್ಲೈ ಮಾಡಿ ನಾನು ಸಿಂಕನ್ನು ತೊಳ್ಕೊತೀನಿ. ಎಷ್ಟು ನೀಟಾಗಿ ಸಿಂಕು ಕೂಡ ಎಷ್ಟು ನೀಟಾಗಿ ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ ಅಂತ ನೋಡ್ಬೋದು ನೀವು ಈ ವಿಡಿಯೋದಲ್ಲಿ. ಸೊ ತೋರಿಸ್ತೀನಿ ನಾನು ಹಾಗೆ ನೋಡಿ. ಹಾಗೆ ಸಿಂಕ್ ಕೂಡ ಘಮ್ ಅಂತ ಇರುತ್ತೆ, ಮತ್ತು ಏನೋ ಒಂಥರ ಪರಿಶುದ್ಧತೆ ಆ ರೀತಿ ಇರುತ್ತೆ. ಅಂದರೆ ನಾವು ದೇವ್ರ ಸಾಮಾನು ತೊಳೆಯೋದಕ್ಕೆ ಅಚ್ಚುಕಟ್ಟಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಕೊಳಾಯಿ ಮತ್ತು ಸಿಂಕು ಸುತ್ತಮುತ್ತ ಎಲ್ಲ ನೀಟಾಗಿ ಅಪ್ಲೈ ಮಾಡಿ ನಾನು ತೊಳ್ಕೊತೀನಿ. ಸಿಂಕು ಅಷ್ಟೇ, ನಾನು ಜಾಸ್ತಿ ಏನು ಉಜ್ಜೋದಿಲ್ಲ, ಜಸ್ಟ್ ಅದೇನು ಕೈಯಲ್ಲಿತ್ತು ಅದನ್ನು ಮಾತ್ರ ಅಪ್ಲೈ ಮಾಡಿ ಸುಮ್ಮನೆ ಹಾಗಂದರೆ ಕೂಡ ನೀಟಾಗಿ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಡೈಲಿ ನಾನು ಸಿಂಕ್ ಕ್ಲೀನ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಷ್ಟೇ ಸುಮ್ಮನೆ ಒಂದು ವಾರಕ್ಕೊಂದ್ಸಲಿ ಕ್ಲೀನ್ ಮಾಡಿಕೊಂಡ್ರೆ ಆ ರೀತಿ ಎಲ್ಲ ಮಾಡಬಾರ್ದು. ಡೈಲಿ ಪಾತ್ರೆ ತೊಳೆದ ತಕ್ಷಣ ನಾನು ಸಿಂಕ್ನ ಕ್ಲೀನ್ ಮಾಡ್ತಾ ಇರ್ತೀನಿ. ಸೊ ಹಾಗೆಯೇ ಎಂಜಲ್ ಪಾತ್ರೆ ಇರುತ್ತಲ್ಲ ಅಂತ ಹೇಳ್ಬಿಟ್ಟು ನಿಂಬೆಹಣ್ಣು ಮತ್ತು ಸಬೀನ ಹಾಕಿರ್ತೀನಲ್ಲ, ಸೊ ನಿಂಬೆಹಣ್ಣು ಪರಿಶುದ್ಧತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಜಸ್ಟು ಹಂಗೆ ನೀರು ಹಾಕಿ ತೊಳೆದು ಬಿಡ್ತೀನಿ ಅಷ್ಟೇ. ಸೊ ಇವಾಗ ಬಂದು ನಾನು ದೇವ್ರ ಸಾಮಾನು ತೋರಿಸ್ತೀನಿ ನೋಡಿ. ಇದು ಬಂದು ನಾನು ಲಾಸ್ಟು ಒಂದು 2 ಸಲಿಯಿಂದ ನಾನು ಶುದ್ಧಂ ಜಲ್ ಏನಿತ್ತು ಅದರಲ್ಲಿ ನಾನು ವಾಶ್ ಮಾಡ್ತಾ ಇದ್ದಿದ್ದು. ನನಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಕೊಡಲಿಲ್ಲ ಅದು. ನೋಡಿ ಯಾವ ರೀತಿ ಇದೆ ಅಂತ. ಸೊ ಅದೇ ಅಂದರೆ ಒಂಥರ ಕಲರು ಇತ್ತದು. ಅದಕ್ಕೆ ನಿಮ್ಮ ಏನು ಹುಣಸೆಹಣ್ಣೆಲ್ಲ ಯೂಸ್ ಮಾಡಿದಾರಂತೆ, ಅದರಲ್ಲೇ ಎಲ್ಲ ಇದೆ, ಏನೇನು ಯೂಸ್ ಮಾಡಿದ್ದೀವಿ ಡೈರೆಕ್ಷನ್ ಎಲ್ಲ ಅದರಲ್ಲೇ ಕೊಟ್ಟಿದ್ದಾರೆ, ಅದರಿಂದ ತೊಳೆದಿದ್ದು. ಸೊ ಈಗ ನಾನು ಏನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಸಬೀನಾ ಮತ್ತು ನಿಂಬೆಹಣ್ಣು, ಅದರಲ್ಲಿ ನಾನು ತೊಳೆದ ಮೇಲೆ ತೋರಿಸ್ತೀನಿ ಮತ್ತೆ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೀವೇ ನೋಡ್ಬೋದು. ಸೊ ಇವಾಗ ನಾನು ನಿಂಬೆಹಣ್ಣಿನ ಸಿಪ್ಪೆ ಯಾಕೆ ಬಿಸಾಕಿಲ್ಲ, ಅದನ್ನು ನಾನು ಏನಕ್ಕೆ ಇಟ್ಕೊಂಡಿದ್ದೀನಿ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ಹೇಳ್ತೀನಿ. ಹಾಗೆ ನಾನು ಆ ಬೇಷನಲ್ಲಿ ಏನಿತ್ತು ದೇವ್ರ ಸಾಮಾನು ಅದೆಲ್ಲ ತೆಗೆದು ಸಿಂಕಲ್ಲಿ ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಆಲ್ರೆಡಿ ನಾನು ಸಿಂಕ್ ನೀಟಾಗಿ ತೊಳೆದಿದ್ದೀನಿ, ಸೊ ನೋ ಪ್ರಾಬ್ಲಮ್. ಹಾಗಾಗಿ ಅಲ್ಲಿಟ್ಕೊಂಡು ಆ ನಂತರ ನಾನು ದೇವ್ರ ಸಾಮಾನು ತೊಳೆದಿದ್ದನ್ನ ಮತ್ತೆ ನಾನು ಬೇಷನಲ್ಲಿ ಇಡಬೇಕಲ್ಲ, ಸೊ ಹಾಗಾಗಿ ಎಲ್ಲ ಇಟ್ಕೊಂಡು ಮತ್ತೆ ಬೇಷನ್ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದರಲ್ಲಿ ಇಟ್ಕೊತೀನಿ. ಮೊದಲೇ ವಾಶ್ ಮಾಡಿದ್ದೆ, ಜಸ್ಟ್ ನೀರು ಹಾಕಿ ತೊಳಿತೀನಿ ಅಷ್ಟೇ. ಮೊದಲಿಗೆ ವಾಶ್ ಮಾಡಿಕೊಂಡೇ ದೇವ್ರ ಸಾಮಾನನ್ನ ದೇವ್ರ ಮನೆಯಿಂದ ತೆಕ್ಕೊಂಡು ಬಂದಿದ್ದಿದ್ದು. ಫಸ್ಟಿಗೆ ಏನು ಬೇಷನ್ನ ಚೆನ್ನಾಗಿ ವಾಶ್ ಮಾಡಿಬಿಟ್ಟೆ ನಾನು ದೇವ್ರ ಮನೆಗೆ ತೊಗೊಂಡೋಗಿದ್ದಿದ್ದು. ಅಲ್ಲಿಂದ ತೊಗೊಂಬಂದಿದ್ದು ದೇವ್ರ ಸಾಮಾನ ಇವಾಗ ಸಿಂಕಲ್ಲಿ ಇಟ್ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದ ನಂತರ ನಾನು ಬೇಸನಲ್ಲಿ ಇಡ್ತೀನಿ. ಸೊ ಇವಾಗ ನಾನು ತೋರಿಸ್ತೀನಿ ನಿಂಬೆಹಣ್ಣಿನ ಸಿಪ್ಪೆ ಯಾಕೆ ಇಟ್ಕೊಂಡಿದ್ದೆ ಅಂತ. ಜಸ್ಟ್ ಇವಾಗ ನಿಂಬೆಹಣ್ಣಿನ ಸಿಪ್ಪೆ ತೊಗೊಂಡು ನಾನು ಏನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅದನ್ನು ಹಚ್ಕೊತೀನಿ ನಿಂಬೆಹಣ್ಣಿಗೆ. ಸೊ ಹಚ್ಕೊಂಡು ನಾನು ಇದರಿಂದ ಸ್ಕ್ರಬ್ ಮಾಡ್ತೀನಿ. ಅಂದರೆ ಇದರಿಂದ ನಾನು ದೇವ್ರ ಸಾಮಾನ ಸ್ವಲ್ಪ ಏನು ಜಾಸ್ತಿ ತಿಕ್ಕೋದಿಲ್ಲ, ಜಸ್ಟ್ ನೋಡಿ ನಾನು ಆ ರೀತಿ ಅಪ್ಲೈ ಮಾಡ್ತೀನಿ. ಈ ರೀತಿ ಎಷ್ಟು ಪಳ ಪಳ ಅಂತ ಹೊಳೆಯುತ್ತೆ ಅಂತ ನಾನು ಇಲ್ಲೇ ನಿಮಗೆ ಉದಾಹರಣೆ ಅಂದರೆ ಸಾರಿ ಲೈವ್ ಎಕ್ಸಾಂಪಲ್ ಕೊಟ್ಟು ನಾನು ತೋರಿಸ್ತೀನಿ ಇವಾಗ.
ಸೊ ಇವಾಗ ಕಳಶವನ್ನು ಚೆನ್ನಾಗಿ ರಬ್ ಮಾಡ್ಕೊತಿದ್ದೀನಿ ನೋಡಿ, ಅದೆಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅಂದರೆ ನಿಂಬೆಹಣ್ಣು ಸಿಪ್ಪೆ ಜಸ್ಟ್ ಅದಕ್ಕೆ ನಾನು ಸಬೀನಾವನ್ನು ಹತ್ಕೊಂಡು ಹತ್ಕೊಂಡು ಅದರಲ್ಲೇ ನಾನು ವಾಶ್ ಮಾಡ್ಕೊತಾ ಇದ್ದೀನಿ ನೋಡಿ. ಸೊ ನಾನು ನೆಕ್ಸ್ಟ್ ಇವಾಗ ತೋರಿಸ್ತೀನಿ ಯಾವ ರೀತಿ ಅದು ಕ್ಲೀನ್ ಆಗತ್ತೆ ಅಂತ ಹೇಳ್ಬಿಟ್ಟು. ನಿಜಕ್ಕೂ ತುಂಬ ಒಂದು ಎಫೆಕ್ಟಿವ್ ಅಂತ ಹೇಳ್ಬೋದು. ಸೊ ನಾನು ತೋರಿಸ್ತೀನಿ ಇವಾಗ.
ಸೊ ವಿಡಿಯೋನ ಸ್ಕಿಪ್ ಮಾಡ್ತೀನಿ, ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಇವಾಗ ನಾನು ನೀರಲ್ಲಿ ಅದನ್ನ ವಾಶ್ ಮಾಡ್ಕೊತಾ ಇದ್ದೀನಿ. ಸೊ ನಿಧಾನಕ್ಕೆ ನೋಡಿ, ಎಷ್ಟು ತೊಳಿತಾ ಇದ್ದಂಗೆ ನಮಗೆ ಅದು ಬ್ರೈಟ್ನೆಸ್ ಗೊತ್ತಾಗ್ತಾ ಇದೆ. ಸೊ ತುಂಬ ಚೆನ್ನಾಗಿ ಹೊಳಪನ್ನು ಕೊಡುತ್ತೆ. ಹಾಗೆಯೇ ನೀವು ನೆಕ್ಸ್ಟು ದೇವ್ರ ಸಾಮಾನನ್ನ ತೊಳೆಯೋ ತನಕ ಅದು ಹಾಗೆ ಇರುತ್ತೆ. 15 ಡೇಸ್ವರೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ ದೇವ್ರ ಸಾಮಾನು. ನಾವು ಇವಾಗ ತಾನೇ ತೊಳೆದಿದ್ದೀವೇನೋ ಅನ್ನೋದು ರೀತಿ ಇರುತ್ತೆ. ಸೊ ಡಿಪೆಂಡ್ ಅಪಾನ್ ನಿಮಗೆ ಬಿಟ್ಟಿದ್ದು, ಅದು ಹೆಂಗೆ ಇಟ್ಕೊತೀರಾ ಅಂತ. ಅಂದರೆ ದೀಪ ಹಚ್ಚೋದು ಎಣ್ಣೆ ಎಲ್ಲ ಅದರಲ್ಲೇ ಚೆಲ್ಲೋ ರೀತಿ ಇಡೋ ಅಂಥದ್ದು, ಅಥವಾ ಅದರಲ್ಲಿ ಕಪ್ಪು ಕಪ್ಪಗೆ ಬರುತ್ತೆ ದೀಪದಲ್ಲಿ, ಅದೆಲ್ಲ ಹಾಗೆ ಒಳಗಡೆನೇ ಬಿಡೋ ಅಂಥದ್ದು ಮಾಡಿದ್ರೆ ಬೇಗ ಕೆಡುತ್ತೆ. ಸೊ ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಕಳಶ ಅಂತ ನೋಡ್ಬೋದು ನೀವು, ಎಷ್ಟು ಪಳ ಪಳ ಅಂತ ಹೊಳಿತಾ ಇದೆ ಅಂತ. ನೆಕ್ಸ್ಟ್ ಇನ್ನೊಂದು ನಾನು ದೀಪ ಇಟ್ಕೊಂಡು ನಾನು ತೋರಿಸ್ತೀನಿ ನೋಡಿ, ಅದ್ರ ಕಲರ್ ಬಂದು ಹೇಗಿದೆ ಮತ್ತು ಈ ಕಳಶದ ಕಲರ್ ಬಂದು ಹೇಗಿದೆ ಅಂತ. ಸೊ ತುಂಬಾ ಚೆನ್ನಾಗಿ ಹೊಳಿತಾ ಇದೆ ಕಳಶ.
ಸೊ ಈ ಕಲರ್ ಬಂದುಬಿಟ್ಟು ನಾನು ಆಲ್ರೆಡಿ ತೋರಿಸ್ದೆ, ಶುದ್ಧಂ ಜೆಲ್ಲು, ಅದರಿಂದ ವಾಶ್ ಮಾಡಿದ್ದಾಗ ಇದ್ದಿದ್ದ ಕಲರ್ ಅದು. ಸೊ ಇವಾಗ ನಾನು ನಿಂಬೆಹಣ್ಣು ಮತ್ತು ಸಬೀನ ಹಾಕ್ಕೊಂಡು ವಾಶ್ ಮಾಡಿದಾಗ ಯಾವ ರೀತಿ ಕಲರ್ ಇದೆ ಅಂತ ನೋಡಿ. ಒಳಗಡೆ ಕೆಳಗಡೆ ನೋಡಿ, ಒಳಗಡೆ ಎಲ್ಲ ಚೆನ್ನಾಗಿ ಯಾವ ರೀತಿ ಪಳಪಳ ಅಂತ ಹೊಳಿತಾ ಇದೆ. ನಿಜಕ್ಕೂ ನನಗೆ ಇದು ಸ್ಯಾಟಿಸ್ಫ್ಯಾಕ್ಷನನ್ನು ಕೊಡುತ್ತೆ. ಅಂದರೆ ದೇವ್ರ ಮನೇಲಿ ಇಟ್ಟು ನಾವು ಪೂಜೆ ಮಾಡಿದಾಗ ನಿಜವಾಗ್ಲೂ ಎಷ್ಟು ತೃಪ್ತಿ ಅಂತ ಅನಿಸುತ್ತೆ ಅಂದರೆ ನನಗೆ ನಿಜವಾಗ್ಲೂ ತುಂಬ ಸಮಾಧಾನ ಆಗುತ್ತೆ. ಹಾಗಾಗಿ ನಾನು ಈ ನಿಂಬೆಹಣ್ಣು ಮತ್ತು ಸಬೀನನೇ ಬಳಸಿ ಯಾವಾಗಲೂ ನಾನು ದೇವ್ರ ಸಾಮಾನ ಕ್ಲೀನ್ ಮಾಡ್ಕೊಳ್ಳೋದು. ಹಾಗೆಯೇ ನಿಂಬೆಹಣ್ಣಿಂದ ಕ್ಲೀನ್ ಮಾಡೋದ್ರಿಂದ ಏನೋ ಒಂಥರ ಪರಿಶುದ್ಧತೆ, ದೇವರಿಗೆ ತುಂಬ ಚೆನ್ನಾಗಿ ಸಲ್ಲುತ್ತೆ ಅನ್ನೋ ಒಂದು ಫೀಲಿಂಗು ಮತ್ತು ಪಾಸಿಟಿವ್ ವೈಬ್ರೇಷನ್ನು ನನಗೆ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ. ಮನೇಲೆಲ್ಲ ಪಾಸಿಟಿವ್ ವೈಬ್ರೇಷನ್ ಬರೋ ಥರ ಆಗುತ್ತೆ. ನಿಜಕ್ಕೂ ತುಂಬಾ ಒಳ್ಳೆಯದು ಇದನ್ನು ಯೂಸ್ ಮಾಡಿ ನಾವು ದೇವ್ರ ಸಾಮಾನ ತೊಳೆಯೋದು. ಸಾಂಪ್ರದಾಯಿಕವಾಗೂ ಕೂಡ ಒಳ್ಳೆಯದು, ಹಾಗೆಯೇ ಅದು ಕ್ಲೀನ್ ಆಗೋದಕ್ಕೂ ಕೂಡ ನಮಗೆ ಅದು ಸಹಾಯವನ್ನು ಮಾಡುತ್ತೆ. ಒಟ್ಟಾರೆಯಾಗಿ ತುಂಬಾ ಒಳ್ಳೆಯದು. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. 100% ರಿಸಲ್ಟ್ ಕೊಡುತ್ತೆ, ಟ್ರೈ ಮಾಡಿ ನಿಜಕ್ಕೂ. ಸೊ ಇವಾಗ ನಾನು ದೀಪದ ಸಾಮಾನು ಕೂಡ ತೊಳಿತಾ ಇದ್ದೀನಿ. ದೀಪಗಳು ಸ್ವಲ್ಪ ಎಣ್ಣೆ ಆಗಿರುತ್ತೆ. ಸೊ ಹಾಗಾಗಿ ನಾನು ಇನ್ನೂ ಈಗ ಮೂರಿರುತ್ತೆ, 3ರಿಂದ ಅಥವಾ 4 ಇರುತ್ತೆ ನಿಂಬೆಹಣ್ಣಿನ ಸಿಪ್ಪೆ. ಸೊ ಒಂದು ದೀಪದ ಸಾಮಾನು ತೊಳೆಯೋಕ್ಕೆ ಅಂತಲೇ ಇಟ್ಬಿಡ್ತೀನಿ. ಅಂದರೆ ಅದು ಆಯಿಲ್ ಆಗಿರುತ್ತಲ್ಲ, ಹಾಗಾಗಿ ಅದನ್ನು ಒಂದ್ಸಲಿ ತೊಳೆದು ಮತ್ತೆ ಇನ್ನೊಂದ್ಸಲಿ ಬೇರೆ ಒಂದು ನಿಂಬೆಹಣ್ಣಿನ ಸಿಪ್ಪೆಯನ್ನು ತೊಗೊಂಡು ನಾನು ಕ್ಲೀನ್ ಮಾಡ್ಕೊತೀನಿ. ಯಾಕಂದರೆ ಆಯಿಲಿ ಇರುತ್ತಲ್ಲ, ಹಾಗಾಗಿ. ಇನ್ನು ಬೇರೆ ಸಾಮಾನು ದೇವ್ರ ಸಾಮಾನುಗಳೆಲ್ಲ ಒಂದೊಂದು ಟೈಮು ಕ್ಲೀನ್ ಮಾಡ್ಕೊತೀನಿ. ಇದು ಮಾತ್ರ ದೀಪಗಳು ಮಾತ್ರ 2 ಸಲ ನಾನು ಕ್ಲೀನ್ ಮಾಡ್ಕೊತೀನಿ. ಅದು ಕೂಡ ನಾನು ತೋರಿಸ್ತೀನಿ ಇವಾಗ. ಸೊ ಫ್ರೆಂಡ್ಸ್, ದೀಪ ಕೂಡ ನೋಡ್ಬೋದು ನೀವು ಯಾವ ರೀತಿ ಪಳ ಪಳ ಅಂತ ಹೊಳಿತಾ ಇದೆ ಅಂತ. ನಿಜಕ್ಕೂ ಕೂಡ ತುಂಬಾ ಚೆನ್ನಾಗಿ ಹೊಳಪನ್ನು ಕೊಡುತ್ತೆ ಇದು. ನೋಡಿ ಯಾವ ರೀತಿ ಪಳ ಪಳ ಅಂತಿದೆ. ಸೊ ಫಸ್ಟು ಇದ್ದಿದ್ದಕ್ಕೂ ಇವಾಗ ನಾನು ಕ್ಲೀನ್ ಮಾಡಿದಾಗ ಇರೋದಕ್ಕೂ ನೀವೇ ನೋಡ್ಬೋದು. ಸೊ ಈ ಒಂದು ಪ್ರೋಸೆಸ್ ನನಗೆ ಪರ್ಸ್ನಲಿ ತುಂಬ ಇಷ್ಟ. ನೀಟಾಗಿ ಚೆನ್ನಾಗಿ ವಾಶ್ ಆಗುತ್ತೆ, ದೇವ್ರ ಸಾಮಾನು ಯಾವುದೇ ರಿಸ್ಕ್ ಇರೋದಿಲ್ಲ. ಸೊ ಹಾಗಾಗಿ ನಾನು ಇವಾಗೆಲ್ಲ ಕೂಡ ನೆಕ್ಸ್ಟ್ ಚೆನ್ನಾಗಿ ವಾಶ್ ಮಾಡಿಕೊಂಡು ತೋರಿಸ್ತೀನಿ. ಹಾಗೆ ನಾನು ಇನ್ನೊಂದು ತೋರಿಸ್ತೀನಿ ನೋಡಿ. ಇವಾಗ ಇದು ದೀಪಗಳನ್ನ ಇಡೋವಂಥ ಪ್ಲೇಟು. ಸೊ ನಾನು ಇವಾಗ ವಾಶ್ ಮಾಡಾದ್ಮೇಲೆ ತೋರಿಸ್ತಿದ್ದೀನಿ. ಇದು ವಾಶ್ ಮಾಡಿರೋ ಅಂಥ ಪ್ಲೇಟ್ ಇದು. ಸೊ ಆ ಕಡೆ ಕೈಯಲ್ಲಿರೋದು ವಾಶ್ ಮಾಡಿಲ್ಲ ಇನ್ನು. ಸೊ ಎರಡು ಕೂಡ ಡಿಫ್ರೆನ್ಸ್ ನಾನು ತೋರಿಸ್ತಾ ಇದ್ದೀನಿ, ಎಷ್ಟು ವಾಶ್ ಮಾಡಿರೋದು ಪಳ ಪಳ ಅಂತ ಇದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ನೋಡಿ ದೇವ್ರ ಸಾಮಾನೆಲ್ಲ ತೊಳೆದಿಟ್ಕೊಂಡಿದ್ದೀನಿ ನಾನು ಬೇಷನ್ನಲ್ಲಿ. ಎಷ್ಟು ಪಳಪಳ ಅಂತ ಹೊಳಿತಾ ಇದೆ ಅಂತ. ನಾವು ಒಂದು ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ನೀರೆಲ್ಲ ಒರೆಸ್ಕೊಂಬಿಟ್ರೆ ಇನ್ನೂ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಸೊ ಒರೆಸ್ಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ ಇದಕ್ಕೆ. ಒಂದೆರಡು ನಿಮಿಷ ಬಿಟ್ಟರೂ ಕೂಡ ಅದೇ ಚೆನ್ನಾಗಿ ಡ್ರೈ ಆಗಿಬಿಡುತ್ತೆ. ಇವಾಗ ನಾನು ನಮ್ಮ ಒಂದು ಪೂಜಾ ಮನೆಯನ್ನು ತೋರಿಸ್ತಾ ಇದ್ದೀನಿ, ದೇವ್ರ ಮನೆಯನ್ನು. ಸೊ ನೋಡ್ಬೋದು ನೀವು. ಸಾನ್ವಿ ಇನ್ನೂ ಹಠ ಮಾಡ್ತಾನೆ ಇದ್ದಾಳೆ, ವಾಯ್ಸ್ ಓವರಿಂಗ್ ಕೊಡೋದಕ್ಕೂ ಬಿಡಲ್ಲ ಅವಳು. ಸೊ ನಾನು ಬ್ಯುಸಿ ಅಂದರೆ ಮಗು ನೋಡಿಕೊಂಡು ಆಗಿಲ್ಲ ಅಂದರೂ ನಾನು ಆದಷ್ಟು ವೀಡಿಯೋಸು ಶೇರ್ ಮಾಡ್ತಾ ಇರ್ತೀನಿ. ಸೊ ಪ್ಲೀಸ್ ಡಿಲೇ ಆದರೂ ಕೂಡ ವೀಡಿಯೋಸ್ ಬರ್ತಿರುತ್ತೆ. ಸೊ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಆ ದೇವರ ಒಂದು ಕೃಪೆ, ನಿಮ್ಮೆಲ್ಲರ ಆಶೀರ್ವಾದ ಕೂಡ ಮುಖ್ಯ ನನ್ನ ಚಾನಲ್ಗೆ ಅಂತ ಕೇಳ್ಕೊತೀನಿ. ಸೊ ದಯವಿಟ್ಟು ಆದಷ್ಟು ವೀಡಿಯೋಸ್ಗಳನ್ನು ಶೇರ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಬಿಡುವಿನ ಸಮಯದಲ್ಲಿ ವೀಡಿಯೋಸ್ಗಳನ್ನ ನೋಡೋದನ್ನ ಮರಿಬೇಡಿ, ನಮಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ I think ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಯೂಸ್ಫುಲ್ ಆಗಿದೆ. ಸೊ ಮತ್ತೆ ಸಿಗ್ತೀನಿ. Thank you, love you all, bye.